ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಮಸಿ ಬಳಿದಂಥ ನೀಚಾತಿ ನೀಚರು ಯಾರು? ಯಾರಂತ ನೀಚರು? ದೇವರು ಯಾವ ಥರ ಬಡ್ಡಿ ವ್ಯಾಪಾರ ಮಾಡುತ್ತಾ? ದೇವರು ಯಾವತ್ತು ಬಡಬಗ್ರ ಭೂಮಿ ಹೊಡ್ಕೊಳತ್ತ? ಅದಕ್ಕೋಸ್ಕರ ನೂ ಮುನ್ನೂರ ಎಂಬತ್ತಕ್ಕೆ ಹೆಚ್ಚು ಕೇಸ್ ಹಾಕ್ಸ್ಕೊಳತ್ತ? ದೇವ್ರ ಮೇಲೆ ಯಾರು ಕೇಸ್ ಹಾಕ್ತಾರ? ಅಂಥ ಕಾನೂನು ಯಾವುದೋ ದೇಶದಲ್ಲಿ ಇರ್ ಇರಬೇಕಾ? ದೇವ್ರ ಮೇಲೆ ಕೇಸ್ ಹಾಕಂಥ ಕಾನೂನು ಇರಬೇಕೇನ್ರಿ? ಕಿತ್ತಾಕ್ಬೇಕಲ್ವ? ಹ್ಞೂ ಮರಿ ದೇವರು ನನಗೆ ಆಸ್ತಿ ಇಲ್ಲ, ಮನೆ ಇಲ್ಲ, ಮಠ ಇಲ್ಲ ಅಂತೇಳಿ ಭಿಕ್ಷೆ ಬಿಡುತ್ತೆ ಸರ್ಕಾರದ ಎದುರುಗಡೆ. ಇವತ್ತು ಕರ್ನಾಟಕದ ಇನ್ನೂರ ಇಪ್ಪತ್ತ ನಾಲ್ಕು ಎಮ್ ಎಲ್ ಎಗಳು, ಇಪ್ಪತ್ತೆಂಟು ಜನ ರಾಷ್ಟ್ರ ಎಂ ಪಿಗಳು, ರಾಜ್ಯಸಭಾ ಎಂ ಪಿಗಳು, ಎಮ್ ಎಲ್ ಸಿಗಳು, ಎಲ್ಲರ ಹಣೆ ಬರ ಯೋಗ್ಯತೆ ಇವತ್ತು ಬಟಾ ಬಯಲಾಗೋಯ್ತಲ್ವ. ರಾಜಕಾರಣಿಗಳು ಏನು ಮಾಡಬೇಕು, ಏನು ಮಾಡ್ತಾವ್ರೆ? ಮಾಡೋಕ್ಕೆ ಕೆಲಸದಿದ್ರೆ ಬಡಿಗೆ ಕೂತ್ಕೊಂಡು ಮುಗೆ ತಿಗಾಕಿದ್ದಂತೆ. ಹಾಗೆ ಇವತ್ತು ನೀವೇನು ಮಾಡಬೇಕಾಗಿತ್ತು? ನೀವು ಯಾರ ಪರ ಮಾತಾಡ್ತಾಯಿದ್ದೀರಾ? ಏನು ಮಾಡ್ತಾಯಿದ್ದೀರಾ? ಅವ್ರು ಯಾರ್ಯಾರು ಮಾತಾಡಿದ್ರು ಅಂತ ಹೇಳ್ಬಿಟ್ಟು ಅವ್ರನ್ನ ನೋಡೋಣ. ಮತ್ತು ಇನ್ನೊಂದು ಮಾತೆತ್ತರೆ ಯಾವಾಗಲೂ ಧರ್ಮ, ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿ ನಾವು ಕಾಪಿಟ್ಕೊಂಬಂದೀವಿ ಅಂತ ಬೊಗಳೆ ಬಿಡೋ ಜನ, ಅದ್ರ ಬಗ್ಗೆ ಒಂದು ಕಿಂಚಿತ್ ಯಾರಾದರೂ ವಿರೋಧ ಮಾಡಿದಾಗ, ಮಾತಾಡಿದರೆ, ಸಿನಿಮಾದಲ್ಲಿ ಮತ್ತೊಂದು ಮಾತಾಡಿದಾಗ ಕೇಸ್ ಹಾಕುವ, ಮುಗಿಬೀಳುವ, ಸಂಘಟಿತರಾಗುವ ಧರ್ಮರಕ್ಷಕರೇ ಇವತ್ತು ಅನನ್ಯ ಭಟ್ ಅನ್ನುವ ಹೆಣ್ಣು ಹೆಣ್ಮಗಳ ಆ ವಯೋವೃದ್ಧ ತಾಯಿ ದಿಕ್ಕೆಟ್ಟು ಬೀದಿ ಬೀದಿ ಹಲಿತಾ ಇದ್ದಾರೆ. ಎಲ್ಲಿದ್ದೀರಾ ಎಲ್ಲಿದ್ದೀರಾ ಧರ್ಮರಕ್ಷಕರೇ? ನಾವು ನೀವೆಲ್ಲ ಹುಟ್ಟಿ ಬಂದಂಥ ಯೋನಿ, ಅದಕ್ಕೆ ಮಣ್ಣು ತುರಿದಾಗ, ಸೀಮೆಎಣ್ಣೆ ಓದೋದು, ಪೆಟ್ರೋಲ್ ಓದೋದು, ಬೆಂಕಿ ಇಟ್ಟಿದಾಗ ಅಂಥ ವ್ಯವಸ್ಥೆಯನ್ನು ಯಾವ ವ್ಯವಸ್ಥೆಯಲ್ಲಿ ಆಗಿದೆ ಅಂತ ಹೇಳ್ತೀವಿ, ಅಂಥ ವ್ಯವಸ್ಥೆಯ ಮುಖ್ಯಸ್ಥನ ಪರವಾಗಿ ಬ್ಯಾಟ್ ಬೀಸ್ತಿರಲ್ಲ, ನಿಮ್ಮಂಥ ನೀಚಾತಿ ನೀಚ ಜಗತ್ತಲ್ಲಿ ಯಾರಾಗಿದ್ದಾರೆ? ಮತ್ತು ಯಾವ್ಯಾವ ಮಹಾನ್ ಭಾವರು ಒಂದಷ್ಟು ಜನ ಮಾತಾಡಿದರು, ಅದರಲ್ಲೂ ಪ್ರಮುಖ ರಾಜಕಾರಣಿಗಳು ಒಂದಷ್ಟು ನನ್ನ ಹೆಸರನ್ನು ಹೇಳ್ತೀನಿ. ಎಲ್ಲದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣೆ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ನೋಡಿ, ಎಲ್ಲರೂ ಹೇಳ್ತಾ ಇರೋದು ಮಂಜುನಾಥನಿಗೆ ಮಸಿ ಬಳಿಬಾರ್ದು, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಅಪಚಾರ ಮಾಡಬಾರ್ದು, ಅಲ್ಲಿ ತಪ್ಪಾಯಿದ್ರೆ ತನಿಖೆ ಆಗಲಿ, ಮತ್ತೊಂದು ಮಣ್ಣು ಮಸಿ ಅಂತ ಸತ್ತ ಪದಗಳನ್ನು ಉಪಯೋಗಿಸ್ತವ್ರೆ. ಇಲ್ಲಿ ಯಾವನಾದರೂ ಒಬ್ಬ, ಯಾರಾದರೂ ಒಬ್ಬ ಇಷ್ಟು ಮಾತಾಡ್ತಾರಲ್ಲ ಈ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಸೌಜನ್ಯ ಇರ್ಬೋದು, ಧರ್ಮಸ್ಥಳ ಇರ್ಬೋದು, ಅದೇನೋ ನೂರಾರು ಹೆಣ ಊತಾಕಿದ್ನಿ ಅಂತ ಬಂದಲ್ಲ ಆ ಭೀಮಾ, ಆ ವಿಚಾರದಲ್ಲಿ ಇರ್ಬೋದು, ಯಾರಾದರೂ ಒಬ್ಬನೇ ಒಬ್ಬ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾವ್ರ ಅಂದರೆ ಕೆಟ್ಟದಾಗಿ ಮಾತಾಡ್ತಾವ್ರ? ಮಂಜುನಾಥನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾವ್ರ? ಅಣ್ಣಪ್ಪನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾವ್ರ? ಯಾರೂ ಮಾತಾಡ್ತಾಯಿಲ್ಲ. ಆದರೆ ಧರ್ಮಸ್ಥಳಕ್ಕೆ ಮಸಿ ಬಳಿಬೇಡಿ ಅಂತ ಯಾಕೆ ಹೇಳ್ತಾವ್ರೆ? ಅದು ನಿಜವಾಗ್ಲೂ ಸಹ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಮಸಿ ಬಳಿದಂಥವ್ರು ಯಾರು? ಈ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಬೆಟ್ಟು ಮಾಡಿ ಮಾತಾಡೋ ರೀತಿಯಲ್ಲಿ ನಡ್ಕೊಂಡಂಥವ್ರು ಯಾರು?
ಇದೇ ನಕಲಿ ದೇವಮಾನವ ಅಲ್ವಾ? ನಕಲಿ ದೇವಮಾನವನ ಮೇಲೆ ಯಾಕಪ್ಪ ಮುನ್ನೂರ ಎಂಬತ್ತಕ್ಕೂ ಹೆಚ್ಚು ಕೇಸಿದೆ? ಕ್ರಿಮಿನಲ್ ಕೇಸಿದೆ, ಭೂವಂಚನೆ ಕೇಸಿದೆ, ಸಿಕ್ಕಾಪಟ್ಟೆ ಕೇಸ್ಗಳಿದ್ದಾವೆ. ಯಾವುದ್ರಲ್ಲೂ ಶಿಕ್ಷೆ ಆಗ್ತಾಯಿಲ್ಲ, ತಲೆ ಕೆಡಿಸ್ಕೋತಾ ಇಲ್ಲ, ದೇಶದ ಕಾನೂನು ಅನ್ವಯಿಸಲ್ಲ. ಇವತ್ತು ತುಂಬ ಜನ, ಒಂದಷ್ಟು ಜನ ರಾಜಕಾರಣಿಗಳು ರಾಜಕಾರಣಿಗಳು ಆತನ ಪರವಾಗಿ ಬ್ಯಾಟ್ ಬೀಸ್ತಿದ್ರೆ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ನಾನು ಹೇಳೋದು ರಾಜಕಾರಣಿಗಳಿಗೆಲ್ಲ, ದಯವಿಟ್ಟು ಸಂವಿಧಾನಕ್ಕೆ ತಿದ್ದುಪಡಿ ತಗೊಬನ್ನಿ. ಈ ದೇವಮಾನವನ ಮೇಲೆ, ದೇವರೇ ಅಂತ ಇಟ್ಕೊಳ್ಳಿ, ದೇವಮಾನವೇ ದೇವರೇ, ಈ ದೇವ್ರ ಮೇಲೆ ಅವ್ರು ಏನೇ ತಪ್ಪು ಮಾಡಿದರು, ಏನೇ ಭೂಮಿ ವಂಚನೆ ಮಾಡಿದರು, ರೇಪ್ಗಳು ಮಾಡಿಸಿದ್ರು, ಕೊಲೆ ಮಾಡಿಸಿದ್ರು, ಸರಿನಾ, ಯಾವುದೇ ಕೇಸ್ ನಿಲ್ಲಲ್ಲ, ಯಾರು ಕೇಸ್ ಹಾಕಂಗಿಲ್ಲ, ಕೇಸ್ ತಗೊಳಂಗಿಲ್ಲ. ನಮ್ಮ ಸಂವಿಧಾನದ ತಿದ್ದುಪಡಿ ತಗೊಬನ್ನಿ. ದೇವ್ರ ಮೇಲೆ ಕೇಸ್ ಹಾಕ್ತಾರೇನ್ರಿ? ಹಾಕ್ಕೊಡ್ದಲ್ವಾ ಅಂತ ಸಂವಿಧಾನನೇ ಇರಬಾರ್ದಲ್ವಾ ದೇವ್ರ ಮೇಲೆ ಕೇಸ್ ಹಾಕಂಥದ್ದು. ತಿದ್ದುಪಡಿ ತಗೊಬನ್ನಿ, ಸಂವಿಧಾನನೇ ಬದಲಾಯಿಸಿ ಕೇಸ್ ಹಾಕ್ಬಾರ್ದು ಅಂತಾರೆ ವಾದ ಮಾಡಿ. ಕಾನೂನು ಮಾಡಕ್ತಾನೆ ಬಿಟ್ಟಿರೋದು, ಆ ಥರ ಕಾನೂನು ಮಾಡಿರಿ, ದೇವ್ರ ಮೇಲೆ ಕೇಸ್ ಹಾಕ್ಬೇಡಿ ಅಂತ. ನಾನು ಕೇಳಿದೆ, ದೇವ್ರ ಬಡ್ಡಿ ವ್ಯಾಪಾರ ಮಾಡ್ತೇನೆ ರೀ? ಬಡ್ಡಿ ವ್ಯಾಪಾರ ಮಾಡ್ತಾ ಇವತ್ತು ಎಷ್ಟು ಜನ ಇವತ್ತು ಯಾವುದೋ ಸಂಘ, ಸ್ವಸಹಾಯ ಸಂಘದಲ್ಲಿ ಇವತ್ತು ನೇಣಾಕನ್ಸತ್ತಿಲ್ಲ. ಈ ದೇವರ ಭಟರುಗಳು ಎಷ್ಟು ಜನ ಹೆಣ್ಮಕ್ಳ ಮನೆಗೆ ಹೋಗಿ ಕೂತ್ಕೊಂಡು ಟಾರ್ಚರ್ ಕೊಟ್ಟಿಲ್ಲ. ಹ್ಞೂ ನಮ್ಮೂರಲ್ಲಿ ಹಾಸನದಲ್ಲಿ ಶಂಕರಮಠ ರೋಡ್ ಅಂತಿದೆ, ಅಲ್ಲೊಂದು ಹೋಟೆಲ್ ಇದೆ. ನಾನು ಇಪ್ಪತ್ತು ವರ್ಷ ಹಿಂದೆ ನೋಡಿದ್ದೆ, ಈಗಲೂ ಇದೆ ಅದು, ಈ ಕ್ಷಣಕ್ಕೂ ಇದೆ. ಇನ್ನೊಂದು ಸಲ ಹೇಳಿದ್ದೆ ನಾನು. ಆ ಹೋಟೆಲ್ನ ಒಂದು ಐವತ್ತು ಅರವತ್ತು ಕಡೆ ಅಥವಾ ನೂರು ಕಡೆಯೇ ಈ ದೇವ ದೇವಮಾನವ ಮತ್ತು ದೇವಮಾನವನ ಧರ್ಮಪತ್ನಿ, ದೇವತೆ ಅಂತ ಕರಿಬೇಕಲ್ವ, ಇಬ್ಬರದ್ದು ಫೋಟೋಗಳು ರಾರಾಜಿಸ್ತಾ ಇತ್ತು. ನಾನು ಕೇಳಿದೆ ಯಾಕೆ ಇಟ್ಕೊಂಡಿದ್ರ ಅಂತ ಯಾರೋ ನಾನು ಕುತೂಹಲಗೆ. ಅವ್ರು ಯಾರೋ ಹೇಳಿದ್ರಲ್ಲಿ, ಈ ದೇವರು ಇದೆಯಲ್ಲ, ಈ ದೇವರು ಕಮ್ಮಿ ಬಡ್ಡಿಗೆ ದುಡ್ಡು ಕೊಟ್ಟಿದ್ರು, ಇವರಿಗೆ ಸಾಲ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ದೇವರು ಬಡ್ಡಿ ವ್ಯಾಪಾರ ಮಾಡುತ್ತೇನೆ ರೀ? ಮತ್ತು ಮರಿ ದೇವರು, ದೇವ್ರಿಗೊಂದು ತಮ್ಮ ಇರುತ್ತಲ್ಲ, ಸರ್ಕಾರದ ಎದುರುಗಡೆ ನನಗೆ ಆಸ್ತಿ ಇಲ್ಲ, ಅಡವಿಲ್ಲ, ಬದುಕಕ್ಕಿಲ್ಲ, ಒಂದಿನ ಜಾಗ ಇಲ್ಲ ಅಂತೇಳಿ ಅಂಬೋ ಅಂತೇಳಿ ಸರ್ಕಾರ ವಿರುದ್ಧ ಭಿಕ್ಷೆ ಬೇಡ್ಕೊಂಡು ನಿಂತ್ಕೊಳತ್ತ ನಿಂತ್ಕೊಳತ್ತ ದೇವರು. ಯಾರು ಮಸಿ ಬಳಿದಿದ್ದು ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ? ಅದ್ರ ಬಗ್ಗೆ ಮಾತಾಡೋಕೆ ಮಾಡಿದ್ಯಾರು? ಯಾರ್ಯಾರು ಧರ್ಮಸ್ಥಳಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇಲ್ಲ, ಮಂಜುನಾಥನ ದರ್ಶನ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಅಣ್ಣಪ್ಪನ ದರ್ಶನ ಮಾಡಬೇಡಿ ಅಂತ ಇಲ್ಲ. ಆದರೆ ದುರಂತ ಏನಪ್ಪ ಅಂದರೆ, ಅಣ್ಣಪ್ಪನ ದರ್ಶನ ಮಾಡ್ದಂಗೆ ಕೈಕಾಲು ಕಟ್ಟಿ ಕಾಲಿಗೆ ಮುಳ್ಳೊಡೆದು ಬೀಗ ಹಾಕಿ ಕೂರ್ಸಿ ಅಂತ ನೀಚರು ಯಾವನು? ಅದ್ರ ಬಗ್ಗೆ ಮುಂದೆ ಮಾತಾಡೋಣ ನಾವು. ಯಾವನ್ರಿ ಮಾತಾಡೋಣ ಅಂತ ನೀಚರು ಯಾರ್ರಿ ಅವರು? ಹ್ಞೂ ಇವತ್ತು ನಮ್ಮ ರಾಜಕಾರಣಿಗಳು ಎಂಥ ನೀಚಾತಿ ನೀಚ ಮಟ್ಟಕ್ಕಿದ್ದಾರೆ ರೀ. ಕೆಲವ್ರು ಹೇಳ್ತಾರೆ, ಅಯ್ಯೋ ಇವರು ಮಾತ್ರ ಪ್ರಗತಿಪರ ರಾಜಕಾರಣಿ, ಇವರು ಈ ಪಕ್ಷದಲ್ಲವರೇ, ಇವರು ಈ ಪಕ್ಷದವರು, ಇವರು ಕೋಮುವಾದಿ, ಇವರು ಪ್ರಗತಿಪರ, ಇವರು ಮಹಿಳಾ ಪರ, ಕಾರ್ಮಿಕರ ಪರ, ರೈತರ ಪರ.
ಮಣ್ಣು ಬಿತ್ತು ನಿಮ್ಮ ಪರಗಳಿಗೆ. ಇವತ್ತು ಇನ್ನೂರ ಇಪ್ಪತ್ತ್ನಾಲ್ಕು ಜನ ಎಮ್ ಎಲ್ ಎಗಳು, ಇಪ್ಪತ್ತ ಜನ ಇಪ್ಪತ್ತೆಂಟು ಜನ ಎಂ ಪಿಗಳು, ರಾಜ್ಯಸಭಾ ರಾಜ್ಯಸಭಾ ಎಂ ಪಿಗಳು, ಎಮ್ ಎಲ್ ಸಿಗಳು ಎಲ್ಲರೂ ಸಹ ಯೋಗ್ಯತೆ ಬಟಾ ಬಯಲಾಗೋಗಿದೆ. ನಿಮ್ಮ ಹಣೆ ಬರ ಗೊತ್ತಾಗೋಗಿದೆ. ಯಾರಾದರೂ ಒಬ್ಬನೇ ಒಬ್ಬ ತೋರಿಸ್ರಿ ಗಟ್ಟಿಯಾಗಿ ನಿಂತ್ಕೊಂಡು, ಹೌದು ತನಿಖೆ ಆಗ್ಬೇಕ್ರಿ ಇದು, ಯಾರಾದ್ರೂ ಏನಂತೆ, ದೇವಮಾನವಾದ್ರಷ್ಟೇ ಯಾವನಾದ್ರೂ ಏನಂತೆ, ತನಿಖೆ ಆಗಲಿ ಬಿಡ್ರಿ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ ಅಂತ ದೊಡ್ಡ ಗಂಟಲ್ಲಿ ನಿಂತ್ಕೊಂಡು ಹೇಳ್ತಾವನೇನ್ರಿ? ಅದು ಬಿಟ್ಬಿಟ್ಟು ಆಗಲಿ ಆಗಲಿ ಅವ್ರೇನು ತನಿಖೆ ಆಗಲಿ, ಅವ್ರೇನು ತಪ್ಪು ಮಾಡಿಲ್ಲ ಪಾಪ, ಏನೂ ತಪ್ಪು ಮಾಡಿಲ್ಲ ನಮ್ಗೆ ಗೊತ್ತಿದೆ, ಆದರೆ ಕ್ಷೇತ್ರಕ್ಕೆ ಮಸಿ ಬಳಿಬಾರ್ದು, ಈ ಥರ ಡೋಂಗಿ ಮಾತುಗಳನ್ನ ಆಡ್ತಾ ಇದ್ರಲ್ಲ, ಆ ಡೋಂಗಿ ಮಾತುಗಳನ್ನ ಆಡ್ತಿರೋ ಕೆಲವೊಂದಷ್ಟು ಜನ ರಾಜಕಾರಣಿಗಳನ್ನ ತಗೋತೀನಿ ನಾನು. ಅದಕ್ಕಿಂತ ಮುಂಚೆ ನೀವು ಯಾರೂ ಸಹ ಹೆಣ್ಮಕ್ಳು ಯೋನಿಲಿ ಹುಟ್ಟೇ ಇರೋರು ನೀವೆಲ್ಲ ರೇ. ನಾವೆಲ್ಲ ಎಲ್ಲಿ ಹುಟ್ಟಿ ಬಂದಿದ್ವೋ ಆ ಜಾಗಕ್ಕೆ ಮಣ್ಣು ತುರುಕಿದರೆ, ಸೀಮೆಎಣ್ಣೆ ಹುಯ್ದವ್ರೆ, ಪೆಟ್ರೋಲ್ ಪೆಟ್ರೋಲ್ ಹಾಕಿದರೆ, ಬೆಂಕಿ ಹಚ್ಚಿದರೆ. ಇದೆಲ್ಲ ಕತೆಗಳಲ್ಲ, ಕಾಲ್ಪನಿಕ ಕತೆಗಳಲ್ಲ. ಇಷ್ಟೆಲ್ಲ ಆದರೂ ಸಹ ಲಜ್ಜಿಗೇಡಿಗಳ ಥರ ನೀವು ಆತನ ಪರವಾಗಿ ಮಾತಾಡ್ತೀರ ಅಂದರೆ ನಿಮ್ಮಂಥ ನೀಚಾತಿ ನೀಚರು ಜಗತ್ತಲ್ಲಿ ಎಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಜನನೂ ಅನುಭವಿಸ್ಬೇಕು. ಯಾಕೆ ಹೇಳಿ? ಇಂಥ ಮೂರ್ಖರನ್ನ, ಲಜ್ಜಿಗೇಡಿಗಳನ್ನ ಓಟಾಗಿ ಕಳಿಸಿದಾರಲ್ಲ. ದಯವಿಟ್ಟು ಇವ್ರ ಚೇಲಗಳೆಲ್ಲ ಒಂದಷ್ಟು ಜನ ಚೇಲಗಳು ಅಂತಿರೋ ಪಾಪ ಅವ್ರನ್ನ ಏನನ್ಬೇಕು, ದುಡ್ಡು ಇನ್ನೇನೋ ಭಕ್ತರು ಅಂತಿರೋ, ಇವ್ರ ಪರವಾಗಿ ಓಟ್ ಕೇಳಕ್ಕೆ ಹೋಗ್ತಿರಲ್ಲಪ್ಪ, ನಮ್ಮಣ್ಣ ಇಂಥವನು ಹಿಂಗೆ ಮಾಡಿದ್ರೆ ಹಂಗೆ ಮಾಡಿದ್ರು ಅದು ಮಾಡಿದ್ರು ಇದು ಮಾಡಿದ್ರು ಅಂತ ಹೇಳ್ಬಿಟ್ಟು ಯಾವ ಮುಖ ಹೊತ್ಕೊಂಡು ಹೋಗ್ತೀರ ನೀವು? ಯಾರು ಹೆಣ್ಮಕ್ಳು ಗಂಡು ಮಕ್ಕಳನ್ನ ಎತ್ತೇ ಇಲ್ವ ನೀವು? ಅಷ್ಟೊಂದು ನೀಚರ ನೀವೆಲ್ಲ. ಉದಾಹರಣೆ ಇವಾಗ ಅನನ್ಯ ಭಟ್ ಅಂತ ತಗೊಳ್ಳಿ. ಅವ್ರ ತಾಯಿ ಇವತ್ತು ಊರು ತುಂಬ ತಿರುಗ್ತಾವ್ರೆ. ಏನು ಗೊತ್ತಾ, ಹತ್ತದೈದು ವರ್ಷಗಳ ಹಿಂದೆ ಮೆಡಿಕಲ್ ಓದಕ್ಕೆ ಹೋದಂಥ ಅನನ್ಯ ಭಟ್ ಅಂತ ಒಬ್ಬ ಬ್ರಾಹ್ಮಣರ ಹುಡುಗಿ, ಆಕೆ ಏನಾದಂತ ಗೊತ್ತಿಲ್ಲ, ಸತ್ಲೋ ಬದುಕಿದಳೋ ಗೊತ್ತಿಲ್ಲ. ಅಟ್ಲೀಸ್ಟ್ ಯಾರೇನು ಶಾಶ್ವತ ಬದುಕಲ್ಲ, ಒಂದು ದಿವ್ಸ ಹೋಗಲೇಬೇಕು, ಒಪ್ಕೊಳ್ಳೋಣ. ಏನೋ ಒಂದು ಅಕಾಲಿಕವಾಗಿ ಮರಣ ಹೊಂದಾಗ ಆಕ್ಸಿಡೆಂಟು ಮತ್ತೊಂದು ಮಗದೊಂದು ಸತ್ತೋದ್ರು ಅಂತ ಇಟ್ಕೊಳ್ಳಿ. ಕೊನೆ ಪಕ್ಷ ಕ್ಲಾರಿಟಿ, ಅವ್ರ ಮನೇಲಿ ದುಃಖ ಇದ್ದೇ ಇರುತ್ತೆ, ಮಕ್ಕಳು ಸತ್ತಾಗ ನಾವು ಸಾಯೋರ್ಗೂ ದುಃಖ ಇರುತ್ತೆ, ಗೊತ್ತಾಗುತ್ತೆ, ಹೌದಪ್ಪ ನನ್ನ ಮಗಳು ಇಂಥ ಕಾರಣಕ್ಕೆ ಸತ್ಲು, ಬದುಕಿಲ್ಲ ಅನ್ನೋದು ಗೊತ್ತಾಗುತ್ತೆ. ಒಂದಷ್ಟು ದಿವಸ ಅಳ್ತಾರೆ, ಸಮಾಧಾನ ಬರ ಬರ್ತಾರೆ, ನೆಂಟರಷ್ಟು ಬಂದು ಬಳಗ ಸಮಾಧಾನ ಮಾಡ್ತಾರೆ, ಇವರು ಹತ್ತು ರೋದನೆ ಮಾಡ್ಕೊಂಡು ಸಮಾಧಾನ ಪಡ್ಕೊಂಡು ಮುಂದಕ್ಕೆ ಹೋಗ್ತಾರೆ. ಯಾಕಂದ್ರೆ ಒಂದು ಕ್ಲಾರಿಟಿ. ಆದರೆ ಈಕೆ ಸತ್ತಳೆ ಬದುಕಿಲ್ಲ ಅಂತ ಗೊತ್ತಿಲ್ವಲ್ಲ, ಬದುಕಿದಳೋ ಸತ್ತಳೋ ಇದುವರೆಗೂ ಗೊತ್ತಿಲ್ಲ. ಅದ್ರ ನಡುವೆ ಭಯಾನಕವಾದ ವಿಚಾರಗಳ ಕಿವಿಗೆ ಬೀಳ್ತಾ ಇದೆಯಲ್ಲ. ಅಲ್ಲಿ ಕೆಲವು ಹೆಣ್ಮಕ್ಳನ್ನ ಗೊತ್ತಿಲ್ಲ, ಸೌಜನ್ಯದ ನೋಡಿದ್ವಲ್ಲ, ಯೋನಿಗೆ ನಾವೆಲ್ಲ ಮನುಷ್ಯ ಕುಲ ಹುಟ್ಟಿ ಬಂದಂಥ ಜಾಗಕ್ಕೆ ಮಣ್ಣು ತುರುಕಿದ್ರಲ್ಲಿ ಅದಕ್ಕಿಂತ ಅಸಹ್ಯವಾದ ಜಗತ್ತಲ್ಲಿ ಯಾವುದಾರು ಇದೆಯೇನ್ರಿ? ಯಾವುದಾರು ಇದೆಯಾ? ಮಣ್ಣು ಹಾಕಿದ್ರಂತೆ, ಇನ್ಯಾವುದೋ ಹೆಣ್ಮಗಳನ್ನ ಪೆಟ್ರೋಲ್ ಹಾಕಿ ಸುಟ್ಟು ಹಾಕಿದ್ರಂತೆ, ಸೀಮೆ ಎಣ್ಣೆ ಹಾಕಿ ಸುಟ್ಟು ಹಾಕಿದ್ರಂತೆ.
ತಿಂಗಳಾಂಗಟ್ಲೆ ಇಟ್ಕೊಂಡು ಚಿತ್ರಹಿಂಸೆ ಕೊಟ್ರಂತೆ. ದಯವಿಟ್ಟು ಅನನ್ಯ ಭಟ್ಟ ಏನಿದೆ ಆಕೆಯ ತಾಯಿ ಜಾಗದಲ್ಲಿ ನಿಂತ್ಕೊಂಡು ನಾವೆಲ್ಲರೂ ನಿಂತ್ಕೊಂಡು ಯೋಚನೆ ಮಾಡಬೇಕಾದ್ದು, ನಮ್ಮ ನಮ್ಮ ಮಕ್ಕಳು ಆ ಜಾ ಯೋಚನೆ ಮಾಡಿ, ಆ ಜಾಗದಲ್ಲಿ ಕಲ್ಪಿಸ್ಕೊಂಡು ನೋಡಿ ಅನನ್ಯ ಭಟ್ ಜಾಗದಲ್ಲಿ ಈ ಥರ ವಿಚಾರಗಳು, ತನ್ನ ಮಗಳು ಬದುಕಿದಳೋ ಸತ್ತಳೋ ಗೊತ್ತಿಲ್ಲ, ಇಂಥ ವಿಚಾರಗಳ ಕಿವಿಗೆ ಬೀಳ್ತಾ ಇದ್ದರೆ ಅನನ್ಯ ಭಟ್ ತಾಯಿ ಪರಿಸ್ಥಿತಿ ಏನಾಗಬೇಕು, ಎತ್ತಂತ ಹೊಡಲು ಹೆಂಗಿರಬೇಕು, ಹೆಂಗೆ ಬೈತಾ ಇರಬೇಕು. ಪ್ರತಿ ಕ್ಷಣ ಇದೆಲ್ಲ, ಪ್ರತಿ ಕ್ಷಣ ಯಮ ಯಾತನೆ, ಅದು ಸಹಿಸಲಾರದ ಯಮ ಯಾತನೆ ಅಲ್ವಾ? ಸುಮ್ಮನೆ ಕಲ್ಪಿಸ್ಕೊಂಡು ನೋಡಿ, ಕಣ್ಣಲ್ಲಿ ನೀರು ಬರುತ್ತಲ್ವ. ನಮ್ಮ ನಮ್ಮ ಮಕ್ಕಳು ಕಾಲೇಜಿಂದ ಸ್ವಲ್ಪ ಲೇಟಾಗಿ ಬಂದರೆ ಸಹಿಸೋಕ್ಕಾಗಲ್ಲ, ಅದು ಯಾರು ಏನಂದ್ರೆ ಸಹಿಸೋಕ್ಕಾಗಲ್ಲ, ಯಾವನೋ ಟಚ್ ಮಾಡಿದ್ರೆ ಸಹಿಸೋಕ್ಕಾಗಲ್ಲ, ರೇಗಿಸಿದ್ರೆ ಸಹಿಸೋಕ್ಕಾಗಲ್ಲ, ಕುದ್ದು ಹೋಗ್ಬಿಡ್ತೀವಿ ಅಂಥ ರೋಷ ಬರುತ್ತೆ. ಈಕೆ ಸತ್ತಳೋ ಬದುಕಿಲ್ಲ ಗೊತ್ತಿಲ್ಲ. ಯಾರಪ್ಪ ಯಾವರ ಈ ಸಮುದಾಯದವ್ರಂತ ಕತೆ ಹೊಡಿತಿರಲ್ಲ, ಅದು ಯಾವುದೋ ಸಿನಿಮಾಗಳಲ್ಲಿ ಬ್ರಾಹ್ಮಣರಿಗೆ ಏನೋ ಮಾಡಿಬಿಟ್ರಂತೆ, ಅವಮಾನ ಮಾಡಿಬಿಟ್ರಂತೆ. ನನಗೆ ಹೇಳ್ತಾರೆ ಬ್ರಾಹ್ಮಣ ದ್ವೇಷ ಅಂತ. ನಾನು ಯಾವತ್ತು ಯಾವ ಜಾತಿ ದ್ವೇಷ ಅಲ್ಲ, ಮನುಷ್ಯ ವಿರೋಧಿಗಳ ವಿರೋಧಿ ನಾನು. ಆ ಸಿನಿಮಾದಲ್ಲೇನೋ ಬ್ರಾಹ್ಮಣರಿಗೆ ತೊಂದರೆ ಕೊಟ್ರಂತೆ, ಅಪಮಾನ ಮಾಡಿಬಿಟ್ರಂತೇಳಿ ಏನು ಸಿನಿಮಾ ಚೇಂಬರ್ ನುಗ್ದರೇನು, ಪ್ರತಿಭಟನೆ ಮಾಡಿದ್ರೇನು, ಕೇಸ್ ಹಾಕ್ತಾರೇನು, ಸಿನಿಮಾ ನಿಲ್ಲಿಸ್ತೀವಿ ಅಂತ ಹೇಳಿದ್ರೇನು, ಇನ್ಯಾರೊಬ್ಬ ಸಂಪಾದಕ ಇನ್ಯಾವುದೋ ಮಠದ ಬಗ್ಗೆ ಬರೆದಾಗ ಕ್ಷಮೆ ಕೇಳೋರು ಬಿಡ್ತಿಲ್ಲ, ಕ್ಷಮೆ ಕೇಳೋರ್ಗೆ ಬಿಟ್ಟಿಲ್ಲ. ಇಷ್ಟೆಲ್ಲ ಮಾತಾಡಿದ್ರು ಎಲ್ಲಿ ಸತ್ತು ಬಿದ್ದಿದ್ರೆ ಅವತ್ತು? ಎಲ್ಲಿ ಸತ್ತು ಬಿದ್ದಿದ್ದೀರಾ? ಒಬ್ಬ ಹೆಣ್ಮಗಳು ರೀ ರೇಪಾಗಳು, ಸತೋಗಳು, ಹಿಂಸೆ ಪಟ್ಲು, ಇಷ್ಟೆಲ್ಲ ಕತೆಗಳಲ್ಲಿ ಆಕೆ ಮಗಳು ಅನನ್ಯ ಭಟ್ ಇರ್ಬೋದು ಏನೋ ಗೊತ್ತಿಲ್ಲ. ಅನನ್ಯ ಭಟ್ ತಾಯಿ ಇವತ್ತು ಒಬ್ಬಂಟಿಯಾಗಿ ದಿಕ್ಕೆಟ್ಟ ಪರಿಸ್ಥಿತಿ ಊರೂರು ಅಲಿತಾ ಇರ್ಬೇಕಾರೆ ಈ ಮಹಾನುಭಾವರುಗಳು ಎಲ್ಲಿ ಸತ್ತು ಬಿದ್ದಿದ್ದೀರಪ್ಪ ನೀವೆಲ್ಲ? ಎಲ್ಲಿದ್ದೀರಾ? ಮಾತೆತ್ತೆ ಧರ್ಮ ಧರ್ಮ ಅಂತ ಸಾಯ್ತಿರಲ್ಲ, ಎಲ್ಲಮ್ಮ ಶೋಭಾ ಕರಂದ್ಲಾಜೆ ಅವರು ನೀವು ಎಲ್ರಿ ಮೇಡಮ್ ಇವತ್ತು? ಅದು ಯಾರನ್ನೋ ಬೇರೆ ಧರ್ಮದವ್ರು ಯಾರೋ ಮದುವೆ ಆಗ್ಬಿಟ್ರಂತೆ, ಲೌಜಿ ಆದಂತೆ, ಮಣ್ಣು ಮಸಿ ಆದಂತೆ, ಮದುವೆ ಆದರೂ ಸಂಸಾರ ಮಾಡ್ಕೊಂಡು ಹೋಗ್ತಾರೆ ಹೆಂಗಾರ ಮಾಡ್ಕೊಂಡು. ಅದು ದೊಡ್ಡ ವಿಚಾರ ಆಗ್ಬಿಡ್ತು. ಒಬ್ಬ ಹೆಣ್ಣು ಮಕ್ಕಳ ರೀ, ನಾನು ಪದೇ ಪದೇ ನನಗೆ ಎಷ್ಟು ಬೇಜಾರಾಗ್ತಾಯಿದೆ ಅಂದರೆ, ಮನುಕುಲ ಹುಟ್ಟಿ ಬಂದ ಜಾಗ, ಆ ಪವಿತ್ರವಾದ ಜಾಗನ ಹೀನಾಮಾನವಾಗಿ ಹೀನಾಮಾನವಾಗಿ ಮಾಡಬಾರ ರೀತಿಯಲ್ಲಿ ಚಿತ್ರಹಿಂಸೆ ಕೊಟ್ಟು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ರಲ್ಲ, ಅದ್ರ ವಿರುದ್ಧ ಒಬ್ಬರೇ ಒಬ್ಬರು ತುಟಿಕ್ ಪಿಟಿಕ್ ಅಂತ ಇಲ್ವಲ್ಲ. ಎಲ್ರಿ ಶೋಭಾ ಕರಂದ್ಲಾಜೆ ಇದ್ರು ನೀವು? ಈ ಧರ್ಮ ರಕ್ಷಕನವರು ದಯವಿಟ್ಟು ಇನ್ನು ಯಾರಾದರೂ ಧರ್ಮ ಗಿರ್ಮ ಧರ್ಮಕ್ಕೋಸ್ಕರ ಜೀವ ನಮ್ಮ ಸಂಸ್ಕೃತಿ ನಮ್ಮ ಹೆಣ್ಮಕ್ಳು ಅಂತ ಬಂದರೆ ಇವ್ರಿಗೆ ಪೊರ್ಕೆ ಥರ ಹೊಡೆದು ಕಳಿಸ್ಬೇಕು, ಹೆಣ್ಣು ಮಕ್ಕಳೇ ಹೊಡೆದು ಕಳಿಸ್ಬೇಕು ಇವ್ರಿಗೆಲ್ಲ ಪೊರ್ಕೆ ತಗೊಂಡು. ಅದು ಯಾವನೇ ಬರಲಿ, ಯಾವನ್ ಬರಲಿ, ಯಾರು ಬೇಕಾದ್ರೂ ಬರಲಿ, ಧರ್ಮ ರಕ್ಷಣೆ ಅಂತ ಬಂದರೆ ಪೊರ್ಕೆ ಥರ ಹೊಡೆದು ಕಳಿಸಿ ಇವ್ರಿಗೆಲ್ಲ, ಮಕ್ಕ ಮುಚ್ಚಿ ಹೊಡೆದಂಗೆ ಹೊಡೆದು ಕಳಿಸಿರಲ್ಲ ಅಂತ ನೀಚ್ ಕೆಟ್ಟವರು. ಇವತ್ತು ಇವರೆಲ್ಲ ಯಾರ್ಯಾರು ಈ ನಡೆದಾಡುವ ದೇವರು, ಈ ಮಾತನಾಡುವ ದೇವ್ರ ಬಗ್ಗೆ ಬೆಂಬಲಿಸಿ ಅಥವಾ ಇಂಡೈರೆಕ್ಟಾಗಿ ಮತ್ತೊಂದು ಬೆಂಬಲಿಸಿ ಅಂತಾರಲ್ಲ, ಇವ್ರು ಎಂಥ ನೀಚರ ಅಂದರೆ, ಈ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಈ ರೇಪ್ ಮಾಡ್ತಾರೆ ಗೊತ್ತಾ, ಬರ್ತಿದ್ವಲ್ಲ ಪೇಪರಲ್ಲಿ ಟಿ ವಿಲೆಲ್ಲ, ಮೂರು ವರ್ಷದ ಮಕ್ಕಳನ್ನ ಐದು ವರ್ಷದ ಮಕ್ಕಳನ್ನ ರೇಪ್ ಮಾಡಿಬಿಟ್ರು ಅಂತ. ಆ ರೇಪಿಸ್ಟ್ರಿಗೂ ಈ ನೀಚರಿಗೂ ಯಾವ ವ್ಯತ್ಯಾಸವಿಲ್ಲ. ಅಂಥ ನೀಚರು, ರೇಪಿಸ್ಟ್ರಿಗೂ ನೀಚರಿಗೂ ವ್ಯತ್ಯಾಸ ಇಲ್ಲ. ಮತ್ತು ನಾನು ಆವಾಗಲೇ ಹೇಳಿದೆ, ಒಂದಷ್ಟು ಜನ ರಾಜಕಾರಣಿ ಮಹಾನುಭಾವರುಗಳು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಶ್ರೀಮಾನ್ ಯಡಿಯೂರಪ್ಪನವರು, ಸಿ ಟಿ ರವಿಯವರು, ಅಶ್ವತ್ಥನಾರಾಯಣ ಅವರು, ಅಶೋಕ್ ಅವರು, ಯು ಟಿ ಖಾದರ್ ಅವರು, ನಮ್ಮ ಭಯಂಕರ ಹೋಮ್ ಮಿನಿಸ್ಟರ್ ಪರಮೇಶ್ವರರು, ಇವ್ರುಗಳೆಲ್ಲ ಒಂದು ರೀತಿಯಲ್ಲಿ ಇವರು ಅಭಿಪ್ರಾಯಗಳು ಮಾತುಗಳು ಹೆಂಗಿತ್ತು ಅಂದರೆ, ಅಲ್ಲಿ ಹೌದಾ ಅಲ್ಲೇನು ನಡೆದಿದ್ದರೆ ಶಿಕ್ಷೆ ಆಗಲಿ, ಆದರೆ ಕ್ಷೇತ್ರಕ್ಕೆ ಧಕ್ಕೆ ಆಗಬಾರ್ದು, ಈ ಥರ ಮಾತುಗಳಾಡ್ತಾ ಇದ್ದರೆ. ಇವ್ರು ಒಬ್ಬೊಬ್ಬರ ಹಣೆ ಬರನೇ ನೋಡೋಣ. ಉದಾಹರಣೆ ನಮ್ಮ ಪರಮೇಶ್ವರನ್ ತಗೋಣ ಫಸ್ಟು, ಹೋಮ್ ಮಿನಿಸ್ಟ್ರು. ಇಂಥ ನಾಲಾಯಕ್ ಹೋಮ್ ಮಿನಿಸ್ಟ್ರು, ಹೋಮ್ ಮಿನಿಸ್ಟರ್ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಇದುವರೆಗೂ ಯಾರೂ ಇಲ್ಲ, ಒಬ್ಬರು ಇಲ್ಲ ಅಂತ ಹೇಳ್ತೀನಿ. ಹೋಮ್ ಮಿನಿಸ್ಟರ್ ಅಂದರೆ ಏನು ರೀ? ಹೌದಾ, ನಡೆದಿದೆಯಾ, ಗೊತ್ತಿಲ್ವೇ? ಈ ಮಾತುಗಳನ್ನ ಆಡೋದು ಏನು ಮಾತಾಡ್ತಾಯಿದ್ರಿ ನೀವು? ಅಲ್ಲ ಸ್ವಾಮಿ, ಸೂಪರ್ ಟೈಮ್ ಸ್ಕೇಲ್ ಆಫೀಸರ್ ಅಂತ ಇರ್ತಾರೆ ಗೊತ್ತಲ್ಲ, ಇನ್ನೇನು ಮೂರು ನಾಲ್ಕು ನಾಲ್ಕೈದು ವರ್ಷ ರಿಟೈರ್ಡ್ ಆಗಿ ಟೈಮ್ ಇರುತ್ತೆ. ಅಷ್ಟು ಅನುಭವಿ ಆಫೀಸರ್ಗಳು, I A S ಅಲ್ಲ I P S ಮಾಡಿದಂಥ ಆಫೀಸರ್ಗಳು ನಿಮ್ಮ ಮನೆಗೆ ಏನಕ್ಕೆ ಬರ್ತಾರೆ? ಕೂತ್ಕೊಂಡು ಕಡಲೆಕಾಯಿ ತಿನ್ನಕ್ಕೆ ಬರ್ತಾರೆ ನಿಮ್ಮ ಜೊತೆ? ಕಡಲೆಕಾಯಿ ತಿನ್ನಕ್ಕೆ ಬರ್ತಾರೇನ್ರಿ? ರಾಜ್ಯದಲ್ಲಿ ನಡೆದಿರುವ ಎಲ್ಲೆಲ್ಲಿ ಕ್ರೈಮು ಮತ್ತೊಂದು ಎಲ್ಲ ನಿಮ್ಮ ಮಾಹಿತಿ ಇರುತ್ತೆ, ಅದು ತಾನೇ ಬರೋದು. ಕುತ್ಕೊಂಡು ಹೊತ್ತು ಕಡಲೆಕಾಯಿ ತಿಂತೀರ ನೀವು? ನಿಮಗೊಬ್ಬ ಮಗ ಇರಬೇಕಲ್ಲ, ಈಗ ಮಗ ಒಬ್ಬ ಮಗಳಾಗ್ಬಿಟ್ರಲ್ವಾ ಅಲ್ವಾ? ಕಿಂಚಿತ್ತಾದರೂ ಈ ಮಕ್ಳು ಹೆಣ್ಮಕ್ಳ ಬಗ್ಗೆ ಒಂಚೂರು ಇದಿಲ್ವೇನ್ರಿ ನಿಮ್ಮ ಕಾಳಜಿ? ಮಾತಿರ್ತೀರ, ಅಂಬೇಡ್ಕರ್ ಅಂತೀರಾ, ಸಂವಿಧಾನ ಅಂತೀರಾ, ಅಯ್ಯೋ ನನಗೆ ಮುಖ್ಯಮಂತ್ರಿ ಸಿಗಲ್ಲ, ಅನ್ಯಾಯ ಆಗೋದು, ಕಣ್ಣಲ್ಲಿ ನೀರು ಹಾಕ್ತಿದ್ರಿ. ಯಾವ್ದು ಅನ್ಯಾಯ? ಕೊಟ್ಟರೆ ಕೆಲಸ ನಾ ನೆಟ್ಟಿಗೆ ಮಾಡೋಕ್ಕಾಗದ್ರೆ ನಾಲಾಯಕ್ಕಾಗಲ್ರಿ ನೀವು. ಮನೆಗೆ ಹೋಗ್ರಿ ಫಸ್ಟು, ನಿಮ್ಮಂಥವ್ರು ಯಾಕೆ ಇದರಲ್ಲಿ? ಹ್ಞೂ ಮತ್ತು ಇನ್ನೊಬ್ಬರು ಯಡಿಯೂರಪ್ಪನವರು, ಬಾಬಾ ಬಾಬಾ ಬಾ ಮಾಜಿ ಮುಖ್ಯಮಂತ್ರಿಗಳು, ಇವರು ಅಷ್ಟೇ. ಯಡಿಯೂರಪ್ಪನವರೇ, ಬಿ ಎಸ್ ಯಡಿಯೂರಪ್ಪ ಅಲ್ಲ ನೀವು, ಬೂಕನಕೆರೆ ಎಲ್ಲಿರೋದು? ಮಂಡ್ಯ ಕೇರ್ಪೇಟೆಯಲ್ಲಿ. ಶಿವಮೊಗ್ಗದಲ್ಲಿ ಹೆಂಗೆ ರಾಜಕೀಯ ನೀವು ಕಂಡುಕೊಂಡ್ರಿ? ನೀವು ಹೋಗಿದ್ದೇನಕ್ಕೆ? ರೈಟ್ರಾಗಿ ಯಾವುದೋ ಭತ್ತದ ಮಿಲ್ಲಲ್ಲಿ ರೈಟ್ರ್ ಕೆಲಸ ಮಾಡೋಕೆ ಹೋದ್ರಿ, ಅವ್ರ ಓನರ್ ಮಗಳನ್ನೇ ಮದುವೆ ಮಾಡ್ಕೊಂಡ್ರಿ. ಪಾಪ ಮಹಾತಾಯಿ ಮೈತ್ರಾಯ ದೇವಿ, ಅವ್ರ ಸಾವು ಇವತ್ತಿಗೂ ಜನ ಮಾತಾಡ್ತಾರೆ. ಅವ್ರ ಸತ್ತ ರೀತಿ ಇತ್ತಲ್ಲ, ಅದ್ಯಾವುದೋ ಚಿಕ್ಕ ಅಷ್ಟು ದೊಡ್ಡ ದೇಹದ ಹೆಂಗಸು ಒಂದು ಚಿಕ್ಕ ಸಂಪಲ್ ಬಿದ್ದೋಯ್ದ್ರು ಸತ್ತೋದ್ರು ಅಂತ ಹೇಳ್ಬಿಟ್ಟು. ಮತ್ತು ನಿಮ್ಮ ಬಾಮ ಇದ್ದರು ಯಾರು ಮೈತ್ರಾಯ ದೇವಿ ತಮ್ಮದಿರ ಬಗ್ಗೆ ಮಾತಾಡ್ತಾರೆ. ನಿಮ್ಮ ಚರಿತ್ರೆಗಳು ಏನು ಇವಾಗ ಹೇಳ, ಅಭಿನವ ಬಸವಣ್ಣಂತೆ, ಮತ್ತೊಂದಂತೆ, ರೈತ ನಾಯಕಂತೆ, ಈಗಿನ ಚರಿತ್ರೆಗಳಿದೆ ನಿಮ್ಮವೆಲ್ಲ.
ಇನ್ನೂರು ಇನ್ನೂರೈವತ್ತು ವರ್ಷ ವಯಸ್ಸು ವಯಸ್ಸಾಗಿರೋ ಮುದಿಯ ಕೈ ಬಿಡೋಕೆ ಹೋಗ್ತೀರೇನ್ರಿ ಇವಾಗ? ಈ ವಯಸ್ಸಲ್ಲಿ ಪೋಕ್ಸಾಕಾಗಿದೆ ಕಣ್ಕಂಡಲ್ಲೆಲ್ಲ. ಇದು ನಿಮ್ಮ ಹೀನ ಚರಿತ್ರೆಗಳು. ಇನ್ನೊಬ್ಬ ಮಹಾನುಭಾವ ಸಿ ಟಿ ರವಿ ಅಂತ, ಈತನ ನಾವು ಸೀಮೆಣ್ಣೆ ರವಿ ಅಂತ ಕರಿತೀವಿ, ಗೊತ್ತಲ್ಲ. ಈತ ಯಾವುದೇ ರೈತ ಪರ, ಕಾರ್ಮಿಕ ಪರ, ಮತ್ತೊಂದರ ಪರವಾಗಿ ಹೋರಾಟ ಮಾಡ್ಕೊಬಂದಂಥ ರಾಜಕಾರಣಿ ಅಲ್ಲ. ಈತ ಬಂದಿದ್ದು ಹೆಣದ ಮೇಲೆ ರಾಜಕಾರಣ ಮಾಡ್ಕೊಂಬಂದಿದ್ದ, ಹೆಣದ ಮೇಲೆ. ಮತ್ತೆ ಹತ್ರ ಧರ್ಮ, ಅದಕ್ಕೆ ಹೇಳಿದ್ದು ಮಾತು ಧರ್ಮ ಧರ್ಮ ಅನ್ಕೊಂಬಂದವರು. ಇದೇ ಬಾಬಾ ಬುಡನ್ಗಿರಿ ಮತ್ತು ದತ್ತಪೀಠ ವಿಚಾರದಲ್ಲಿ ನಾನು ಸೀಮೆಣ್ಣೆ ಉಯ್ಕೆ ಬೆಂಕಿ ಎತ್ಕೊಬಿಡ್ತೀನಿ ಅಂತೇಳಿ ಬರೀ ನೀರು ಉಯ್ಕೊಂಡು ನೀರನ್ನು ತಲೆ ಮೇಲೆ ಹಾಕ್ಕೊಂಡು ಸೀಮೆಣ್ಣೆ ಉಯ್ಕೊಂಡಿದ್ದು ನಾಟಕ ಆಡ್ತಾಯಿತ್ತು. ಅದಕ್ಕೆ ಸೀಮೆಣ್ಣೆ ರವಿ ಅಂತ ಕರೀತಾರೆ ಈತನು. ಈತನಿಗೆ ಎರಡು ಗಂಡು ಮಕ್ಳು ಇರಬೇಕಲ್ಲ, ಹೆಣ್ಮಕ್ಳಿಲ್ಲ ಅನ್ಸುತ್ತಲ್ವ? ಆ ಸ್ಪರ್ಶನ ನಿಮಗೆಲ್ಲ. ಅಟ್ಲೀಸ್ಟ್ ನಾ ನೀವು ನೀವೆಲ್ಲ ಹುಟ್ಟಿ ಬಂದಿಲ್ರಿ, ಹೋಗಲಿ ಹದಿನಾರು ನೋಡ್ಕೊಳ್ರಿ ಒಂದು ತಿರುಗಿ. ಅವಾಗಲಾರು ಈ ಹೆಣ್ಮಕ್ಳು ಈ ಗೋಳು ಈ ರೋದ್ರೆ ಏನು ತಟ್ಟಲ್ವೇನ್ರಿ ನಿಮಗೆ? ಯಾವ ಸೀಮೆ ಮನುಷ್ಯನಪ್ಪ ಆಯ್ತಾ? ಧರ್ಮ ಅಂತ ಮಾತೆತ್ತರೆ ಬಾ ಬಾಯಿ ಬಿಟ್ಟರೆ ಕಂಡವ್ರ ಮಕ್ಕಳನ್ನ ಬಾಯಿ ತಳ್ಳದೆ. ಒಂದು ಇನ್ನೊಬ್ಬರು ಅಶ್ವತ್ಥ ನಾರಾಯಣ ಅವರಿದ್ದಾರೆ. ಓಹ್, ಇವರು ಉರಿಗೌಡ ನಂಜೇಗೌಡ ಸಿನಿಮಾ ಮಾಡೋಕೆ ಹೋಗಿದ್ರು. ಅದಕ್ಕಿಂತ ಏನು ಗೊತ್ತಾ, ಒಂದಷ್ಟು ಗೌರ್ಮೆಂಟ್ ತಂದ್ರಲ್ಲಪ್ಪ, ಬಿ ಜೆ ಪಿ ಗೌರ್ಮೆಂಟ್ ತಂದು ನಾನೇ ಅಂತ ಹೇಳ್ಕೊತಾರಲ್ಲ, ತಂದಿದ್ದು ಹೆಂಗೆ ಗೊತ್ತಾ? ಇದೇ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ಮುಂದೆ ಇಟ್ಕೊಂಡು ತಂದಿದ್ದು. ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲ. ಬಾಂಬೆ ಬಾಯ್ಸ್ ಕೇಸ್ ಹಾಕೊಂಡಿದ್ರಲ್ಲ, ಸ್ಟೇ ಆರ್ಡರ್ ತಂದು ಏನಂತ, ನಮ್ಮ ಸಿಡಿಗಳು ಬಿಡುಗಡೆ ಆಗಬಾರ್ದು ಅಂತೇಳಿ, ತೋರಿಸ್ಬಾರ್ದು ಅಂತೇಳಿ ಬಾಂಬೆ ಬಾಯ್ಸ್ಗಳೆಲ್ಲ ಕೋರ್ಟಲ್ಲಿ ಸ್ಟೇ ಆರ್ಡರ್ ತಂದ್ರಲ್ಲ, ಆ ಬಾಂಬೆ ಬಾಯ್ಸ್ನ ಮೇಂಟೈನ್ ಮಾಡಿದ್ದು. ಮೇಂಟೈನ್ ಮಾಡಿದ್ರೆ ಅರ್ಥ ಮಾಡ್ಕೊಳ್ಳಿ, ಇವತ್ತು ಸ್ಟೇ ಆರ್ಡರ್ ಥರ ಮಟ್ಟಕ್ಕೆ ಮಾಡ್ಕೊಂಡು ಎಡವಟ್ಟು ಕೆಲಸ ಮಾಡ್ಕೊಂಡ್ರಲ್ಲ, ಆ ಎಡವಟ್ಟು ಕಡೆ ಕೆಲಸದ ಹಿಂದಿರ್ತಕ್ಕಂಥ ಕರ್ತೃ ಇದೆಲ್ಲ ಮಾಡಿದಂಥ ಮಹಾನುಭಾವರು ಇದೇ ಅಶ್ವತ್ಥನಾರಾಯಣ ಅವರು. ಇಂಥವ್ರಿಗೆ ಏನಂತಾರೆ ಕನ್ನಡದಲ್ಲಿ? ಏನಂತಾರೆ? ನಾನಂತೂ ಹೇಳಲ್ಲ, ದಯವಿಟ್ಟು ನೀವೇ ಹೇಳಿ ಇಂಥ ಮಹಾನುಭಾವರಿಗೆ ಕನ್ನಡದಲ್ಲಿ ಏನಂತಾರೆ ಅಂತ. ಇನ್ನೊಬ್ರು ಇದ್ದಾರೆ, ಯು ಟಿ ಖಾದರ್. ಮನೆ ತುಂಬ ಮಕ್ಕಳೇ ಅವ್ರಿಗೆ, ಕೂಡ್ ಫ್ಯಾಮಿಲಿ ಅವ್ರಿಗೆ. ಇವರು ಕತೆ ಹೊಡಿತಾರೆ. ಇವರು ಯಾವ ಕಾಳಜಿನೂ ಇಲ್ಲ, ಮತ್ತೊಂದು ಇಲ್ಲ, ಮಗದೊಂದು ಇಲ್ಲ, ಒಂದೇ ಇವರ ವ್ಯಾಪಾರ ತೊಂದರೆ ಆಗಬಾರ್ದು. ಇವರು ತಂದೆ ಕಾಲದ ಸಿಕ್ಕಾಪಟ್ಟೆ ವ್ಯಾಪಾರಸ್ಥರು, ಅಡಕೆಯಿಂದ ಅಡಗೋರಿಗೆ ವ್ಯಾಪಾರ ಮಾಡ್ತಾರೆ. ವ್ಯಾಪಾರ ಈ ವ್ಯಾಪಾರಕ್ಕೆ ಎಲ್ಲಿ ಕುಂದು ಬರುತ್ತೋ ಅಂತೇಳಿ ಕಲ್ಲಾಡ್ಕ ಪ್ರಭಾಕರ್ ಭಟ್ಟನ ಜೊತೆನೂ ಗೆಳ್ತಾನ, ಈ ನಡೆದಾಡ ದೇವ್ರ ಬಗ್ಗೆನೂ ಗೆಳ್ತಾನ, ಮತ್ತೊಬ್ರಿಗೂ ಗೆಳ್ತಾನ. ಅಲ್ಲ ಮೆಚ್ಚ ಕೆಲಸ ಮಾಡಿರಿ, ಥರ್ಡ್ ಕ್ಲಾಸ್ ಕೆಲಸ ಯಾಕ್ರಿ ಮಾಡ್ತೀರ ನೀವು? ನಾಚಿಕೆಟ್ಟವರು. ಮತ್ತು ಇನ್ನೊಬ್ಬರು ಆರ್ ಅಶೋಕ್ ಅವರು. ಅಶೋಕ್ ಸಾಹೇಬ್ರ ಬಗ್ಗೆ ನಾವು ಮಾತಾಡಬೇಕು. ನಾನು ಸುಮ್ಮನೆ ಒಂದು ಇತ್ತ ಇಷ್ಟದಕ್ಕೆ ನಿಮ್ಗೆ ಬೋರ್ ಆಗಿರ್ಬೋದು ಅನ್ಕೋತೀನಿ, ಒಂದು ಕತೆ ಹೇಳ್ತೀನಿ ಈ ಸಂದರ್ಭ. ಸುಮ್ಮನೆ ಒಂದು ಕತೆ ಹೇಳ್ತೀನಿ. ನನಗೊಬ್ಬರು ಸಿನಿಮಾ ಸ್ನೇಹಿತ ಇದ್ದಾನೆ, ಆತ ಸಿನಿಮಾದಲ್ಲಿ ಕೆಲಸ ಮಾಡ್ತಿದ್ದ. ಆ ಸಿನಿಮಾದ ಹೀರೋ ಕಳ್ಳಕಾಯಿ ನಟ, ಇವತ್ತು ರಾಜಕಾರಣಿ, ಒಂದು ಕಾಲ ನಟ. ಈ ಕಳ್ಳಕಾಯಿ ನಟ ಆಯಿತಾ, ಈತ ಅಲ್ಲಿ ಶೂಟಿಂಗಲ್ಲಿ ಕೆಲಸ ಮಾಡೋರು ಅಥವಾ ಬೇರೆ ಬೇರೆಲ್ಲ ಸ್ವಲ್ಪ ಹೀರೋಯಿನ್ ಚುಡಾಯಿಸೋದು ಮತ್ತೊಂದು ಏನೋ ಮಾಡ್ತಾ ಇರ್ತಾರೆ ಕಿತಾಪತಿನ. ಯಾಕಂದರೆ ಹೆಚ್ಚು ನಿಮಿಷ ಬೇರೆ ಬೇರೆ ಭಾಷೆ ಹೀರೋಯಿನ್ಗಳು ಕರ್ಕೊಂಡಿರ್ತಾರಲ್ಲ ಅವಾಗ. ಈ ಕಳ್ಳಕಾಯಿ ನಟ ಹೇಳ್ತಾನೆ, ಏ ಬಾಸ್ಗೆ ಹೋಗ್ಬೇಕಪ್ಪ ಫಸ್ಟ್, ಅದು ಅದು ಮೊದಲು ಬಾಸ್ಗೆ ಎಲ್ಲ ಮಾಡಬೇಡಿ, ಸುಮ್ಮನಿರಪ್ಪ ನೀವು, ಅರ್ಥ ಆಯ್ತಾ? ಬಾಸ್ಗೆ ಸುಮ್ಮನೆ ಕತೆ ಹೇಳಬೇಕು. ಅಶೋಕ್ ಅವ್ರ ಹೆಸರು ಬಂದಾಗ ಈ ಕತೆ ಹೇಳಬೇಕು ಅನ್ನಿಸ್ತಷ್ಟೇ, ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಇಂಥ ಲಜ್ಜೆಗೆಟ್ಟವ್ರನ್ನ, ನಾಚಿಕೆಗೆಟ್ಟವ್ರನ್ನ ವಿಧಾನಸೌಧಕ್ಕೆ ಕಳಿಸಿದ್ವಲ್ಲ, ಏನು ರೀ ಇವ್ರ ಕೆಲಸ? ಏನು ರೀ ವಿಧಾನಸೌಧದಲ್ಲಿ ಮಾಡ್ಬೇಕಂತ ಕೆಲಸ ಏನು ಇವರು? ಕಾನೂನು ಮಾಡ್ಬೇಕ್ರೀ, ಕಾನೂನು ಮಾಡಿ ಕಳಿಸಿರೋದು. ಬೀದಿಲಿ ನಿಂತ್ಕೊಂಡು ಯಾವನೊಬ್ಬ ಥರ್ಡ್ ಕ್ಲಾಸು ರೇಪಿಸ್ಟ್ ಅಯೋಗ್ಯರಿಗೆಲ್ಲ ಬೆಂಬಲಿಸಿ ಅಂತೆಲ್ಲ ಹೇಳ್ತಾರೆ. ಮತ್ತು ನಾನು ಅವಾಗಲೇ ಹೇಳಿದೆ, ಕೊನೆಯದಾಗಿ ಯಾರು ಈ ಒಬ್ಬ ನಡೆದಾಡ ದೇವರು ಉಸಿ ದೇವಮಾನವನ ಫೋಟೋ ಇಟ್ಕೊಂಡಿದ್ರಲ್ಲಪ್ಪ ತಲೆ ತಲಾಂತರದಿಂದ, ಅವ್ರ ಅಪ್ಪಂದು ಅವ್ರ ತಾತಂದು ಯಾವನೇ ಒಂದು ಇಟ್ಕೊಂಡಿದ್ರಲ್ಲ ಕೂತ್ಕೊಂಡು, ಹಂಗೆ ಹೇಳ್ಬೇಕು, ಯಾವನೇ ಒಂದೂ ಇವ್ರ ಚ ಇವ್ರ ಹಪ್ತಿರ ಚರಿತ್ರೆನೂ ಸರಿಯಾಗಿಲ್ಲ, ತೆಗೆದು ನೋಡಿ ಬೇಕಾರೆ, ಇವ್ರ ಹಪ್ಪದಿರೋ ತಾತಿರ ಚರಿತ್ರೆನೂ ಸರಿ ಇಲ್ಲ. ಈ ಅಯೋಗ್ಯರ ಫೋಟೋಗಳನ್ನು ದಯವಿಟ್ಟು ತಿಪ್ಪೆಗೂ ಬಿಸಾಕಬೇಡಿ, ತಿಪ್ಪೆಗೂ ಹಾಕ್ಬೇಡಿ. ಯಾಕೆಂದರೆ ತಿಪ್ಪೆಗೆ ಹೋಗಿ ಅದು ಗೊಬ್ಬರ ಗೊಬ್ಬರ ಆಗಿ ಆ ಗೊಬ್ಬರ ಹೊಲಕ್ಕೋಗಿ ಹೊಲದಲ್ಲಿ ಹಾಕಿ ಅದ್ರ ಮೇಲೆ ನಾವು ಪೈರು ಹಾಕಿ ಅದ್ರ ಮೇಲೆ ಅನ್ನ ಬೆಳೆದು ಅದನ್ನು ನಾವು ತಿಂದು ಜನಕ್ಕೆ ಹಂಚಿದರೆ ತಿಂದರೆ ಈ ಪಾಪ ಇವ್ರು ಮಾಡಿರೋ ಅಯೋಗ್ಯತನ ಬಹುಶಃ ಎಲ್ಲರಿಗೂ ಬಂದ್ಬಿಡುತ್ತೆ ಮತ್ತು ಭೂಮಿ ತಾಯಿಗೂ ಕೋಪ ಬರುತ್ತೆ. ಅದ್ರ ಬದಲಾಗಿ ಈ ಅಣುತ್ಯಾಜ್ಯಗಳನ್ನು ಹೂಳ್ತಾರಂತ, ಎಷ್ಟೋ ಅಡಿ ಆಳ ತೆಗೆದ್ಬಿಟ್ಟು ಊತಾಕ್ಬಿಡ್ತಾರಂತಲ್ಲ, ಬರಬಾರ್ದು ಬರಕ್ಕೆ ಅಂತೇಳಿ ಆ ರೀತಿ ಊತಾಕಬೇಕು. ಆ ರೀತಿಯಲ್ಲಿ ಇಂಥ ನೀಚರನ್ನ ಫೋಟೋಗಳನ್ನು ಮತ್ತೊಬ್ಬ ಊತಾಕ್ಬೇಕು ವಿನಃ ತಿಪ್ಪೆಗೂ ಎಸಿಬೇಡಿ. ಕೊನೆಯದಾಗಿ ಜನ ಅನುಭವಿಸಲೇಬೇಕು. ಯಾಕೆ ಅಂದರೆ ಇಂಥ ನೀಚರನ್ನ, ಇಂಥ ಮಾನಗೆಟ್ಟವ್ರನ್ನ, ಇಂಥ ಲಜ್ಜೆಗೆಟ್ಟವ್ರನ್ನ ಜನ ವಿಧಾನಸೌಧಕ್ಕೆ ಕಳಿಸಿದ್ಕೆ ನಾವುಗಳು ಅನುಭವಿಸಲೇಬೇಕು, ಬೇರೆ ದಾರಿ ಇಲ್ಲ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.